ಹಾಯ್ ಹಲೋ, ಮಲಬಾರ್ ವ್ಲಾಗಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ mutton mandi recipe. ಈ ರೆಸಿಪಿಯನ್ನು ಮಾಡೋಕ್ಕಿಂತ ಮೊದಲು ಯಾರಾದರೂ ನನ್ನ ಮೊದಲ ವಿಡಿಯೋ ಮೊದಲು ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ಹೊಸ ಹೊಸ ರೆಸಿಪಿಯನ್ನು ಹಾಕ್ತೀನಿ. ಇದನ್ನ ಚಿಕನಲ್ಲೂ ಮಾಡ್ಬೋದು, ಮಟನಲ್ಲೂ ಮಾಡ್ಬೋದು. ನಾನು ಬೇಕಾದರೆ ಚಿಕನಲ್ಲೂ ಮಾಡಿ ತೋರಿಸ್ತೀನಿ ಒಂದಿನ. ಇದು ಹೇಗೆ ಮಾಡೋದಂತ ನೋಡೋಣ. ಸೂಪರ್ ಟೇಸ್ಟಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ, ಮತ್ತು ಪದೇ ಪದೇ ಮಾಡ್ತಾ ಇರ್ತೀರಾ. ಎರಡು ಆನಿಯನ್ ಮತ್ತು ಎರಡು ಕ್ಯಾಪ್ಸಿಕಮ್ನ ಚಾಪಾಗಿ ಆಮ್ಲೆಟ್ ಕಟ್ಟಿಂಗಲ್ಲಿ ಕಟ್ ಮಾಡ್ತೀವಲ್ಲ ಆ ಥರ ಕಟ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಒಂದು ಪಾತ್ರೆಗೆ, ನೀವು ಮಂದಿ ಮಾಡ್ತೀರಲ್ಲ ಆ ಪಾತ್ರೆ, ದೊಡ್ಡ ಪಾತ್ರೆ ಇದ್ದರೆ ದೊಡ್ಡ ಪಾತ್ರೆಗೆ ಹಾಕಿ ಅದನ್ನ ಹಾಕ್ಕೋಬೇಕು. ಅದು ಮಸಾಲೆ, ಇದು ಇದೇ ಮಸಾಲೆ ಆಗಿರುತ್ತೆ. ಅದಕ್ಕೆ ಮತ್ತೇನು ಮಸಾಲೆ ಇರೋಲ್ಲ. ನೀವು ಎಣ್ಣೆಯಲ್ಲಿ ಹುರಿಬೇಕು ಅದೆಂಥದ್ದು ಇರಲ್ಲ ಇದರಲ್ಲಿ. ಸೊ ಮತ್ತು ಒಂದು ಕಟ್ಟು ಪುದೀನ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಪುದೀನ ಜಾಸ್ತಿ ಇರಬೇಕು, ಕೊತ್ತಂಬರಿನೂ ಜಾಸ್ತಿ ಇರಬೇಕು, ಅದೇ ಒಂದು ಫ್ಲೇವರ್ ಆಗಿರುತ್ತೆ ಮಂದಿಗೆ. ಮತ್ತು ಒಂದು ನಿಂಬೆಹಣ್ಣ ಚಾಕುವಲ್ಲಿ ಸ್ವಲ್ಪ ಚುಚ್ಚಬೇಕು, ಅದರ ರಸ ಹೊರಗೆ ಬರೋ ಥರ ಚಂಗ್ ಚೆನ್ನಾಗಿ ಚುಚ್ಚಬೇಕು. ನೀವು ಚೆನ್ನಾಗಿ ಚುಚ್ಚಿದ್ರೆ ಅದ್ರ ರಸ ಹೊರಗೆ ಬರುತ್ತೆ, ಅದು ಬೇಯುವಾಗ ಅದ್ರ ರಸ ಹೊರಗಾಗುತ್ತೆ. ಮತ್ತು ಮಂದಿ ಮಸಾಲ, ಧನಿಯಾ ಪುಡಿ, ಪೆಪ್ಪರ್ ಪೌಡರ್, ಗರಂ ಮಸಾಲ ಮತ್ತು ಅಚ್ಚ ಖಾರದ ಪುಡಿನ. ಮಂದಿ ಮಸಾಲೆ ನೀವು ಅಂಗಡಿಗಳಲ್ಲಿ ಸಿಗುತ್ತೆ, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನೀವು ನಾವು ಹಾಕಿದ್ದೀವಿ ಮಂದಿ ಮಸಾಲ. ಮತ್ತು ಒಂದು half table spoon ginger garlic paste, ಮತ್ತು ಮೂರರಿಂದ ಎರಡರಿಂದ ಮೂರು ಇದು ಚಿಕನ್ ಕ್ಯೂಬ್ಸು. ಇದು ಹಾಕುವಾಗ ನೀವು ಉಪ್ಪು ಮಾತ್ರ ಜಾಸ್ತಿ ಹಾಕೋಂಗಿಲ್ಲ, ಟೇಸ್ಟಿಗೆ ತಕ್ಕಷ್ಟೇ ಉಪ್ಪು ಹಾಕಬೇಕು. ಯಾಕಂದರೆ ಚಿಕನ್ ಕ್ಯೂಬ್ಸಲ್ಲಿ ಉಪ್ಪಿರುತ್ತೆ, ಅದರಿಂದ ನೀವು ಜಾಸ್ತಿ ಉಪ್ಪು ಹಾಕಬಾರ್ದು. ನಾವು ಒಂದು ಸ್ಪೂನ್ ಹಾಕಿದ್ದೀವಿ, ನೀವು ಟೇ ಎಷ್ಟು ಬೇಕೋ ಅಷ್ಟು ಟೇಸ್ಟ್ ಟೇಸ್ಟಿಗೆ ತಕ್ಕಷ್ಟು ಹಾಕಿದ್ರೆ ಆಗತ್ತೆ. ಮತ್ತು ಒಂದು ಕಪ್ಪಷ್ಟು ನಾವು ಸನ್ಫ್ಲವರ್ ಆಯಿಲ್ ತೊಗೊಂಡಿದ್ದೀವಿ. ಜಾಸ್ತಿನೇ ಹಾಕಬಾರ್ದು, ಜಾಸ್ತಿನೇ ಹಾಕಬೇಕು, ಯಾಕಂದರೆ ಇದೇ ಎಣ್ಣೆ ಆಗಿರುತ್ತೆ. ನೀವು ಮಸಾಲ ಚಿಕನ್ ಮಟನ್ ಬೇಯಬೇಕಂದ್ರೆ ಇದೇ ಎಣ್ಣೆ ಆಗಿರೋದ್ರಿಂದ ಅದಕ್ಕೆ ನೀವು ಜಾಸ್ತಿನೇ ಎಣ್ಣೆ ಹಾಕಬೇಕು. ಮತ್ತು ಒಂದು ಸ್ವಲ್ಪ ಕಾಳು ಮೆಣಸಿನ ಕಾಳು ಮೆಣಸಿನ್ಕಾಯಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆ ಹಿಡಿಬೇಕು. ನಾನು ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಇದನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಸಾಲದೊಳಗೆ. ನೋಡಿ, ಮಸಾಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಫುಲ್ ಎಲ್ಲ ಮಸಾಲೆ ಹಿಡಿಯೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಮಟನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಒಂದು ಸ್ವಲ್ಪ ಮಟನ್ ಮಸಾಲ ಮಿಕ್ಸ್ ಮಾಡಿ ಅದನ್ನೇ ಅರ್ಧ ತಾಸು ಇಡಬೇಕು, ಮ್ಯಾರಿನೇಟ್ ಆಗಬೇಕು ಚಿಕನ್ ಮಸಾಲ. ಮಟನ್ ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ಹೈ ಫ್ಲೇಮ್ನಲ್ಲಿ ಇಟ್ಟು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಮೀಡಿಯಮ್ನಲ್ಲಿ ಇಡಬೇಡಿ, ಹೈಯಲ್ಲೇ ಇಟ್ಕೊಂಡು ಚೆನ್ನಾಗಿ ಕುಕ್ ಮಾಡಿ, ಚೆನ್ನಾಗಿ ಕುದಿಯೋವರೆಗೆ ನಂತರ ನೀವು ಸಿಮ್ ಮಾಡಿದ್ರೆ ಆಗುತ್ತೆ. ಸ್ವಲ್ಪ ಸಿಮ್ ಮಾಡಿ ಚೆನ್ನಾಗಿ ಬೇಯಿಸ್ಬೇಕು. ಫಸ್ಟು ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಿ ಚೆನ್ನಾಗಿ ಮಸಾಲ ಫ್ರೈ ಮಾಡಿ, ಮತ್ತು ಒಂದು ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು ಚೆನ್ನಾಗಿ ಮಟನ್ ಬೇಯೋ ತನಕ ಚೆನ್ನಾಗಿ, ಮಟನ್ ಬೇಯೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಸೊ ಚೆನ್ನಾಗಿ ಸಿಮ್ಮಲ್ಲಿಟ್ಟು ಅಲ್ಲಿ ತನಕ ನಾವು ಅಕ್ಕಿನ ಅರ್ಧ ತಾಸು ನೆನೆಯೋಕೆ ಇಡಬೇಕು.
ನಾ ಇದು ತೋರ್ಸೋಕ್ಕೆ ಮರ್ತೋದೆ, ಅದರಿಂದ ಸೊ ಇವಾಗ ತೋರಿಸ್ತಾ ಇದ್ದೀನಿ. ಇದು ನೀವು ಮಸಾಲೆ ಮಾಡೋಕ್ಕಿಂತ ಮೊದಲೇ ಮಾಡಿರಬೇಕು, ಯಾಕಂದರೆ ಅಕ್ಕಿ ನೆನಿಬೇಕು ಸ್ವಲ್ಪ ಹೊತ್ತು. ಹಾಗೆ ಅಕ್ಕಿ ತೊಳೆದು ಹಾಕಬಾರ್ದು, ಸ್ವಲ್ಪ ಹೊತ್ತು ನೆನೆಯೋಕೆ ಇಡಬೇಕು. ನಾವು ಬಾಸ್ಮತಿ ರೈಸ್ ತೊಗೊಂಡಿದ್ದೀವಿ, ಯಾವ ರೈಸಲ್ಲೂ ಆಗುತ್ತೆ, ಆದರೆ ಬಾಸ್ಮತಿ ರೈಸಲ್ಲಿ ಮಾಡಿದ್ರೆ ಸ್ವಲ್ಪ ಟೇಸ್ಟಾಗಿರುತ್ತೆ ಮತ್ತು ಹುಡಿ ಹುಡಿಯಾಗಿ ಬರುತ್ತೆ, ಅನ್ನ ಮುದ್ದೆಗಟ್ಟಲ್ಲ. ಮತ್ತು ನಾವು ಅರ್ಧ ಬೇಯಿಸೋದ್ರಿಂದ ನೀವು ಕುಕ್ಕರಲ್ಲೆಲ್ಲ ಮಾಡೋಕೆ ಹೋಗ್ಬಾರ್ದು, ನೀರು ಬಾಗಿ ಮೊಟ್ಟೆ ಮಾಡಬೇಕು. ಒಂದು ನೀರು ಸ್ವಲ್ಪ ನೀರು ತೊಗೊಂಡು ಸ್ವಲ್ಪ ಉಪ್ಪು ಟೇಸ್ಟಿಗೆ ತಕ್ಕಷ್ಟು, ಜಾಸ್ತಿ ಉಪ್ಪು ಹಾಕ್ಬಾರ್ದು, ಯಾಕಂದರೆ ಮಸಾಲದಲ್ಲೂ ಉಪ್ಪು ಅನ್ನದಲ್ಲೂ ಉಪ್ಪಾದರೆ ಒಂಥರ ಆಗುತ್ತೆ. ಸೊ ಸ್ವಲ್ಪ ಉಪ್ಪು, ಜೀರಿಗೆ, ಕಾಳು ಇದು ಏಲಕ್ಕಿ, ಚಕ್ಕೆ, ಲವಂಗ ಮತ್ತು ನಕ್ಷತ್ರ ಹೂವನ್ನ ಹಾಕಿ ಹಾಕಿ ಅದು ಚೆನ್ನಾಗಿ ಕುದಿ ಬರಬೇಕು. ಮತ್ತು ಬಿರಿಯಾನಿ ಎಲೆ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು, ಸನ್ಫ್ಲವರ್ ಆಯಿಲು ಜಾಸ್ತಿ ಅಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಅನ್ನ ಹುಡಿ ಹುಡಿಯಾಗಿ ಬರುತ್ತೆ, ಇಲ್ಲ ಮುದ್ದೆಗಟ್ಟಲ್ಲ. ಸ್ವಲ್ಪ ಎಣ್ಣೆ ಹಾಕಬೇಕು. ಇದು ಹಾಕಿ ಚೆನ್ನಾಗಿ ಕುದಿ ಬರೆಯೋ ತನಕ ಕಾಯಬೇಕು. ಚೆನ್ನಾಗಿ ಕುದಿ ಬರೋ ನಂತರನೇ ಅಕ್ಕಿ ಹಾಕಬೇಕು. ನಾವು ಚೆನ್ನಾಗಿ ಮುಚ್ಚಿಡಬೇಕು. ಸ್ವಲ್ಪ ಹೊತ್ತು ಮುಚ್ಚಿಟ್ಟ ನಂತರ ಅದು ಚೆನ್ನಾಗಿ ಕುದಿ ಬರುತ್ತೆ. ಕುದಿ ಬಂದ ನಂತರ ನಾವು ಅಕ್ಕಿ ಹಾಕಿದ್ರೆ ಆಗುತ್ತೆ. ಕುದಿ ಬರೆಯೋ ತನಕ ಚೆನ್ನಾಗಿ ಕಾದ ನಂತರ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ ಹೇಗೆ. ಆ ಕುದಿ ಬಂದಾಗ ನಾವು ಅಕ್ಕಿನ ನಿಧಾನ ಹಾಕಬೇಕು, ನಿಧಾನ ಹಾಕಬೇಕು. ಜಾ ಜೋರಾಗಿ ಹಾಕಿದ್ರೆ ಎಣ್ಣೆ ನೀರು ಕೈ ಮೇಲೆ ಹಾರುತ್ತೆ ಮತ್ತು ಕೈ ಸುಟ್ಟೋಗ್ಬಾರ್ದು. ಸೊ ನಿಧಾನವಾಗಿ ಹಾಕಿ ನೀ ಅಕ್ಕಿನ ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಮತ್ತು ಅದು ಮಸಾಲ ಐಟಮ್ಸ್ನೆಲ್ಲ ಅಕ್ಕಿಗೆ ಸ್ವಲ್ಪ ಹಿಡಿಬೇಕಲ್ವ, ಸ್ವಲ್ಪ ಸ್ವಲ್ಪ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ ನೋಡಿ ಹೇಗೆ ಆಗಿದೆ ಮಸಾಲೆ. ಎಣ್ಣೆ ಬಂದಿದ ನಂತರ ಆ ಎಣ್ಣೆನ ಮೇಲಿನ ಎಣ್ಣೆ ಇರುತ್ತಲ್ಲ ಅದನ್ನ ತೆಗೆದಿಡಬೇಕು. ಲಾಸ್ಟಿಗೆ ಅನ್ನ ಮಾಡುವಾಗ ನಾವು ಅನ್ನ ಹಾಕುವಾಗ ಪಾತ್ರೆಗೆ ಆ ಎಣ್ಣೆನ ಮೇಲೆ ಹಾಕೋಕ್ಕಾಗಿ ಸ್ವಲ್ಪ ಎಣ್ಣೆನ ತೆಗೆದಿಡಬೇಕು. ತೆಗೆಯೋದು ವೀಡಿಯೋ ಮಾಡಿಲ್ಲ, ಅದನ್ನು ತೆಗೆದಿಟ್ಕೋಬೇಕು. ಲಾಸ್ಟಿಗೆ ನೋಡಿ ಅನ್ನ ಹಾಕ್ ಅನ್ನ ಹೇಗಾಗಿದೆ, ಹುಡಿ ಹುಡಿ ಹಾಫ್ ಹಾಫಲ್ಲಿ ಬೇಯ್ದಿದೆ, ಫುಲ್ ಬೆಂದಿಲ್ಲ, ಅರ್ಧ ಬೆಂದಿದೆ. ಯಾಕಂದರೆ ದಮ್ಮಲ್ಲಿ ಇಡ್ತೀವಿ ಅಂತ ಹೇಳಿ ಜಾಸ್ತಿ ಬೇಯೋಕೆ ಹೋಗಿಲ್ಲ, ಹಾಫಾಗಿ ಬೆಂದಿದೆ. ಇನ್ನು ಅನ್ನ ಮಾ ಹೇಗೆ ಚೆನ್ನಾಗಿ ಅನ್ನ ಹಾಕೋ ದಮ್ಮಿಗೆ ಹಾಕೋಕ್ಕಿಂತ ಮೊದಲು ನಾವು ಚೆನ್ನಾಗಿ ಮಸಾಲವನ್ನು ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅಡಿ ಹಿಡ್ದಿರುತ್ತೆ ಕೆಳಗಡೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅನ್ನ ಹಾಕಬೇಕು ಪಾತ್ರೆಗೆ. ಚೆನ್ನಾಗಿ ಮಿಕ್ಸ್ ನೋಡಿ ನಿಂಬೆಹಣ್ಣಿನ ರಸ ಎಲ್ಲ ಬಿಡಬೇಕು. ನಿಂಬೆಹಣ್ಣು ಹೇಗೆ ಕಲರ್ ಬಂದಿದೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅನ್ನ ಹಾಕಿ ನಿಧಾನವಾಗಿ ಅನ್ನ ಹಾಕಿದ್ರೆ ಆಗುತ್ತೆ. ಅನ್ನವನ್ನು ಸರಿಯಾಗಿ ಹಾಕಬೇಕು. ನೋಡಿ ಫುಲ್ ಚೆನ್ನಾಗಿ ಲೇಯರಲ್ಲಿ ಹಾಕಿದ್ದೀವಿ. ಆ ಎಣ್ಣೆ ತೆಗೆದಿಟ್ಟಿದ್ನಲ್ಲ ಹೇಳಿದ್ನಲ್ಲ ನಾನು, ಆ ಎಣ್ಣೆನ ಹಾಕಬೇಕು ಮೇಲುಗಡೆಯಿಂದ. ಈಗ ಈಗ ಮೇಲುಗಡೆಯಿಂದ ಹಾಕಿದ್ರೆ ಅದು ಕೆಳಗೆ ರೈಸ್ ತನಕ ಹಾಗೆ ಆ ಎಣ್ಣೆ ಹೋಗಿ ನಿಲ್ಲತ್ತೆ. ನೀವು ಮಟನ್ ಹೇಗೆ ತೊಗೊಳ್ತೀರೋ ಹಾಗೆ ಎಣ್ಣೆ ಬರುತ್ತೆ. ನಮ್ಮ ಮಟನಿಗೆ ಸ್ವಲ್ಪ ಎಣ್ಣೆ ಕಮ್ಮಿ ಇತ್ತು, ಸೊ ಎಣ್ಣೆ ಜಾಸ್ತಿ ಬಂದಿಲ್ಲ. ಈ ಒಂದೊಂದು ಕೆಲವು ಮಟನ್ಗಳಲ್ಲಿ ತುಂಬ ಎಣ್ಣೆ ಬರುತ್ತೆ, ಆಗ ಸೂಪರಾಗಿ ಟೇಸ್ಟಾಗಿರುತ್ತೆ. ಇದು ಸೂಪರಾಗಿ ಟೇಸ್ಟ್ ಆಗಿದೆ, ಬಟ್ ಎಣ್ಣೆ ಅಂದರೆ ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು ಕಂಡವನ್ನು ಚೆನ್ನಾಗಿ ಬೆಂಕಿಯಲ್ಲಿ ಬಿಸಿ ಮಾಡಿ ಅದನ್ನ ಪಾತ್ದು ಫಾಯಿಲ್ ಪೇಪರಲ್ಲಿ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಮುಚ್ಚಿಡಬೇಕು. ದಮ್ಮಿಗೆ ಮುಚ್ಚಿಡುವಾಗ ಒಂದು paper, news paper, foil paper ಯಾವುದಾದ್ರೂ ಆಗುತ್ತೆ. ಮುಚ್ಚಿಟ್ಟು ಒಂದು ಸ್ವಲ್ಪ ಮೇಲೆ ಭಾರವಾಗಿರೋ ವಸ್ತುವನ್ನು ಇಟ್ಟು ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮ್ನಲ್ಲಿ ಮತ್ತು ಹದಿನೈದು ನಿಮಿಷ ಸಿಮ್ಮಲ್ಲಿಟ್ಟು ಚೆನ್ನಾಗಿ ದಮ್ ತೆಗಿಬೇಕು. ಹದಿನೈದು ನಿಮಿಷ ಸಿಮ್ಮಲ್ಲಿಟ್ಟು, ಹೈ ಫ್ಲೇಮಲ್ಲಿ ಇಡಬಾರ್ದು, ಸಿಮ್ಮಲ್ಲಿಟ್ಟು ದಮ್ ಆಗಬೇಕು. ದಮ್ ಆದ ನಂತರ ನೋಡಿ ಈಗಲೇ ವಾಸನೆ ಬರ್ತಾಯಿದೆ, ಮೊಬೈಲ್ಗೆ ವಾಸನೆ ಬರಬೇಕು ಆ ಥರ ಆಗಿದೆ. ಸೂಪರ್ ಟೇಸ್ಟಾಗಿದೆ ಮಾತ್ರ. ಒಂದು ಸತಿ ಮಾಡಿ ನೋಡಿ, ಸೂಪರ್ ಟೇಸ್ಟಾಗಿರುತ್ತೆ. ಈ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಚಿಕನ್ ಮಂದಿನ ನೀವು ಬೇಕಾದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಚಿಕನ್ ಮಂದಿಯನ್ನು ಬೇಕಾದರೆ ಮಾಡಿ ತೋರಿಸ್ತೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲ ಬೇರೆ ಅನ್ನ ಬೇರೆ ಆಗಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಹೇಗೆ ಮಿಕ್ಸ್ ಆಗ್ತಿದೆ. ಅನ್ನ ಕಟ್ಟಾಗಲ್ಲ ನೋಡಿ, ಹಂಗೆ ಮಿಕ್ಸ್ ಮಾಡಬೇಕು. ಹುಡಿ ಹುಡಿಯಾಗಿದೆ ನೋಡಿ. ಎಣ್ಣೆ ಹಾಕೋಕ್ಕೆ ಅದಕ್ಕೆ ಹೇಳಿದ್ದು, ಅನ್ನ ಬೇಯಿಸುವಾಗಲೇ ಆ ಎಣ್ಣೆ ಹಾಕಿದ್ರೆ ಹುಡಿ ಹುಡಿಯಾಗಿ ಬರುತ್ತೆ ನೋಡಿ. ಇವಾಗ ಹೇಗೆ ಆಗಿದೆ, ಸೂಪರಾಗಿದೆ ಮಾತ್ರ. ಇವಾಗ ಪ್ಲೇಟಿಗೆ ಸರ್ವ್ ಮಾಡಿ. ಇವಾಗಲೇ ಬಾಯಲ್ಲಿ ನೀರು ಬರಬೇಕು ಗೈಸ್, ಆಗಿದೆ ನೋಡಿ. ಸೂಪರ್ ಟೇಸ್ಟಾಗಿರುತ್ತೆ ಮಾತ್ರ. ಮಟನ್ ಮಾತ್ರ ಮೇಲೆ ಇಟ್ಟಿದ್ದಾರೆ, ಕೆಳಗಿಟ್ಟಿಲ್ಲ. ಮಟನ್ ಮಾತ್ರ ಫುಲ್ ಮಸ್ತ್ ಬೆಂದಿದೆ. ನೀವು ಸಿಮ್ಮಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ, ಅವಾಗ ಮಟನ್ ಫುಲ್ ಬೆಂದು ಸಾಫ್ಟಾಗಿ ಬರುತ್ತೆ, ರಬ್ಬರ್ ಆಗಿರಲ್ಲ ಮಟನು. ಚೆನ್ನಾಗಿ ನೋಡಿ, ಬಿಸಿ ಇದೆ ಆದರೂ ತಿಂದು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಕೈಯೆಲ್ಲ ಹಿಂಗೆ ಹಿಂಗೆ ಮಾಡ್ತಾಯಿದ್ದಾರೆ ಅಮ್ಮ. ನೋಡಿ ಒದ್ದಾಡ್ತಿದ್ದಾರೆ ಬಿಸಿಯಲ್ಲಿ. ತೋರಿಸ್ಬೇಕಲ್ಲ ತೋರಿಸ್ಬೇಕಲ್ಲ ಸೂಪರ್ ಟೇಸ್ಟ್ ಇರುತ್ತೆ ಮಾತ್ರ. ಒಂದು ಸತಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ. ಮತ್ತು ಪದೇ ಪದೇ ಮಾಡ್ತಾ ಇರ್ತೀರ. Take care, bye bye.